ಯಾವ ದೇವ್ರ ಭಕ್ತಿಗೆ ಕುಡಿಯಕ್ ಆಗತ್ತ ದೇವ್ರ ಸಾಂಗ್ಗೆ ಕುಳ್ಳದಲ್ಲಿ ಬೇರೆ ಡ್ಯಾನ್ಸ್ ಮಾಡಕ್ಕೆ ಬರಲ್ಲ ಅದಕ್ಕೆ ಏನ್ ಹಾಡು ಹೇಳ್ತೀರಾ ಡಿಜೆ ಹಾಡು ಹೇಳ್ತೀರಾ ಗೊತ್ತಿದೆ ಹೌದಾ ಅಲ್ಲೇನಪ್ಪ ಆ ಡಿಜೆ ಹಾಡುಗಳೆಲ್ಲ ನೀವು ಮದುವೆ ಪ್ರೈವೇಟ್ ಮುಂಜಿ ನಿಮ್ಮ ಬರ್ತ್ಡೇ ಪಾರ್ಟಿಗಳು ಅಥವಾ ಮೆಹಂದಿ ಇನ್ನು ಡಿ ಜೆ ಡಿಜೆ ಡಿಜೆ ಯಾವ್ದು ಕುಣಿತಾರ ಮದುವೆ ಮೆರವಣಿಗೆಗೆ ನೀವು ಕುಡೀರಿ ಅದಕ್ಕೆ ಡಿಜೆ ಪರ್ಮಿಷನ್ ನಾವು ಕೊಟ್ಟೆ ಕೊಡ್ತೀವಿ ದೇವ್ರ ಮುಂದೆ ಹೋಗುವಾಗ ಡಿ ಜೆ ನಲ್ಲಿ ಅಪ್ಪ ಲೂಜ ಅಮ್ಮ ಲೂಜ ಹಾಡ್ ಹಾಕಿಬಿಟ್ಟು ಡ್ಯಾನ್ಸ್ ನಾಡಿದ್ರೆ ಆ ದೇವ್ರಿಗೆ ಏನಾಗ್ಬೇಕು ಅದು ನೀವು ಅಷ್ಟೇ ನೀವು ನಗ್ತಾ ಇದ್ದೀರಾ ನೀವು ಹೋಗುವಾಗ ನೀವು ಆ ಉರ್ದುನಲ್ಲಿ ಏನ್ ಹಾಡಾಗ್ತಿರೋ ಪಕ್ಕದವನಿಗೆ ಗೊತ್ತಾಗೋದಿಲ್ಲ ಅಲ್ವೇನ್ರಿ ಅವನ್ ಬೈತಾ ನಮಗೆ ಗೊತ್ತಾಗ್ತಾ ಇಲ್ಲ ಹಾಗಾಗಿ ಅದು ಯಾವುದು ಬೇಡವೆ ಬೇಡ ಅಲ್ವಣ ನೀವು ಆ ಡಿಜೆಗೆ ಹಾಕುವಂತ ದುಡ್ಡು ದುಡ್ಡಿಗೆ ಆಮೇಲೆ ಸುಪ್ರೀಂ ಕೋರ್ಟ್ ಏನಿದೆ ಜಡ್ಜ್ಮೆಂಟ್ ಇದೆ ಇಷ್ಟೇ ಡಿಸ್ಬಿನ್ ಅಲ್ಲಿ ಸೌಂಡ್ ಇಟ್ಬೇಕು ಆರರಿಂದ ಹತ್ತು ಅಲ್ವಾ ಬೆಳಿಗ್ಗೆ ಆರರಿಂದ ಹತ್ತು ಅದಾದ ನಂತರ ಇಲ್ಲ ಆಮೇಲೆ ಪೇಶನ್ಸ್ ಇರ್ತಾರೆ ಎಕ್ಸಾಮ್ಸ್ ಮಾಡೋರು ಇರ್ತಾರೆ ಮತ್ತೆ ಆರ್ಟ್ ಪೇಶನ್ ಇರ್ತಾರೆ ಮಕ್ಕಳಲ್ಲಿ ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ಹಾಗಾಗಿ ತುಂಬಾ ಜನ ಇದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಹೋಗಿ ಆಗಿದೆ ಹಾಗಾಗಿ ಏನಾದ್ರು ಡಿಜೆ ಹಾಕಿದ್ರೆ ಸುಪ್ರೀಂ ಕೋರ್ಟ್ ಉಲ್ಲಂಘನೆ ಆಗುತ್ತೆ ಕೇಸ್ ಮಾಡಬೇಕಾಗುತ್ತೆ ಆಯೋಜಕರ ಮೇಲೆ ಹಾಗೆ